മനവും നിന്നു തനു നിന്നും നിന്നതു എന്ന ജീവന തനു നിന്നതു നു നിന്നവന ഋണവും മാത്ര വി ಶಾಂತಿ ಗುಡ್ ಮಾರ್ನಿಂಗ್ ಆತ್ಮಿಕ ಗುಲಾಬಿ ಹೂಗಳಿಗೆ ಇವತ್ತಿನ ಪ್ರಾತಃ ಮುರುಳಿ ತಂದೆ ನೆನಪಿದೆಯಾ ಮುರುಳಿಯ ಸಾರ ಇವತ್ತು ಇಪ್ಪತ್ತೊಂಬತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ಮಹಾವಾಕ್ಯಗಳು ಮುರುಳಿಯ ಸಾರ ಮಧುರ ಮಕ್ಕಳೇ ನೀವು ತಮ್ಮ ಯೋಗ ಬಲದಿಂದಲೇ ವಿಕರ್ಮ ವಿನಾಶ ಮಾಡಿಕೊಂಡು ಪಾವನರಾಗಿ ಪಾವನ ಪ್ರಪಂಚವನ್ನಾಗಿ ಮಾಡಬೇಕಾಗಿದೆ ಇದೇ ನಿಮ್ಮ ಸೇವೆಯಾಗಿದೆ ಬಾಬಾ ಪ್ರಶ್ನೆ ಕೇಳ್ತಾ ಇದ್ದರೆ ದೇವಿ ದೇವತಾ ಧರ್ಮದ ಯಾವ ವಿಶೇಷತೆಯ ಗಾಯನವಿದೆ ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ ದೇವಿ ದೇವತಾ ಧರ್ಮವೇ ಬಹಳ ಸುಖ ನೀಡುವುದಾಗಿದೆ ಅಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ ನೀವು ಮಕ್ಕಳು ಮುಕ್ಕಾಲು ಭಾಗ ಸುಖವನ್ನು ಪಡೆಯುತ್ತೀರಿ ಒಂದು ವೇಳೆ ಅರ್ಧ ಸುಖ ಅರ್ಧ ದುಃಖವಿದರೂ ಸಹ ಮಜಾ ಬರುವುದಿಲ್ಲ ಓಂ ಶಾಂತಿ ಭಗವಾನುವಾಚ ಭಗವಂತನೇ ತಿಳಿಸಿದ್ದಾರೆ ಯಾವುದೇ ಮನುಷ್ಯನಿಗೆ ಭಗವಂತನೆಂದು ಹೇಳಲಾಗುವುದಿಲ್ಲ ದೇವಿ ದೇವತೆಗಳಿಗೂ ಸಹ ಭಗವಂತನೆಂದು ಹೇಳುವುದಿಲ್ಲ ಭಗವಂತನು ನಿರಾಕರನಾಗಿದ್ದಾನೆ ಅವರಿಗೆ ಯಾವುದೇ ಸಾಕಾರಿ ಅಥವಾ ಆಕಾರಿ ರೂಪವಿಲ್ಲ ಸೂಕ್ಷ್ಮ ವಸ್ತನವಾಸಿಗಳಾದರೂ ಸೂಕ್ಷ್ಮ ಆಕಾರ ಅಂದರೆ ಶರೀರವಿದೆ ಆದ್ದರಿಂದ ಅದಕ್ಕೆ ಸೂಕ್ಷ್ಮ ವತನವೆಂದು ಕರೆಯಲಾಗುತ್ತದೆ ಇಲ್ಲಿ ಸಾಕಾರಿ ಮನುಷ್ಯ ಶರೀರವಿದೆ ಆ ಕಾರಣ ಇದಕ್ಕೆ ಸ್ಥೂಲವತನವೆಂದು ಹೇಳಲಾಗುತ್ತದೆ ಸೂಕ್ಷ್ಮವತನದಲ್ಲಿ ಈ ಸ್ಥೂಲ ಪಂಚತತ್ವಗಳ ಶರೀರವಿರುವುದಿಲ್ಲ ಈ ಪಂಚತತ್ವಗಳಿಂದಲೇ ಮನುಷ್ಯನ ಶರೀರವು ಮಾಡಲ್ಪಟ್ಟಿದೆ ಇದಕ್ಕೆ ಮಣ್ಣಿನ ಗೊಂಬೆ ಎಂದು ಹೇಳುತ್ತಾರೆ ಸೂಕ್ಷ್ಮತನ ವಾಸಿಗಳಿಗೆ ಈ ಮಣ್ಣಿನ ಗೊಂಬೆ ಇರುವುದಿಲ್ಲ ದೇವತಾ ಧರ್ಮದವರು ಮನುಷ್ಯರಿಗೆ ಆದರೆ ಅವರಿಗೆ ದೈವಿ ಗುಣವಂತ ಮನುಷ್ಯರೆಂದು ಹೇಳುತ್ತಾರೆ ಶಿವತಂದೆಯಿಂದ ಈಗ ಈ ದೈವೀ ಗುಣಗಳನ್ನು ಪ್ರಾಪ್ತಿ ಮಾಡಿಕೊಂಡಿದ್ದಾರೆ ದೈವಿ ಗುಣವಂತ ಮನುಷ್ಯರು ಹಾಗೂ ಅಸುರಿ ಗುಣವುಳ್ಳ ಮನುಷ್ಯರಲ್ಲಿ ಎಷ್ಟೊಂದು ಅಂತರವಿದೆ ಮನುಷ್ಯರು ಶಿವಾಲಯ ಮತ್ತು ವೇಷಾಲಯ ದರಲು ಯೋಗ್ಯರಾಗುತ್ತಾರೆ ಸತ್ಯುಗಕ್ಕೆ ಶಿವಾಲಯವೆಂದು ಹೇಳಲಾಗುತ್ತದೆ ಸತ್ಯವು ಇಲ್ಲೇ ಆಗುತ್ತದೆ ಯಾವುದೇ ಮೂಲವತನ ಅಥವಾ ಸೂಕ್ಷ್ಮ ಸ್ಥಾಪನೆ ಸ್ಥಾಪನೆಯಾಗೋದಿಲ್ಲ ನೀವು ಮಕ್ಕಳಿಗೆ ತಿಳಿದಿದೆ ಸತ್ಯುಗದಲ್ಲಿ ತಂದೆಯಿಂದ ಸ್ಥಾಪನೆಯಾಗಿರುವ ಶಿವಾಲಯವಾಗಿದೆ ಯಾವಾಗ ಸ್ಥಾಪನೆ ಮಾಡಿದರು ಸಂಗಮದಲ್ಲಿ ಇದು ಪುರುಷೋತ್ತಮ ಯುಗವಾಗಿದೆ ಈಗ ಈ ಪ್ರಪಂಚವು ಪತಿತ ಪ್ರಧಾನವಾಗಿದೆ ಇದಕ್ಕೆ ಪ್ರಧಾನ ಹೊಸ ಪ್ರಪಂಚವೆಂದು ಹೇಳುವುದಿಲ್ಲ ಹೊಸ ಪ್ರಪಂಚಕ್ಕೆ ಪ್ರಧಾನವೆಂದು ಹೇಳಲಾಗುತ್ತದೆ ಮತ್ತೆ ಅದೇ ಪ್ರಪಂಚವು ಯಾವಾಗ ಹಳೆಯದಾಗುವುದು ಆಗ ಅದಕ್ಕೆ ಪ್ರಧಾನವೆಂದು ಹೇಳಲಾಗುತ್ತದೆ ನಂತರ ಅದು ಹೇಗೆ ಸತ್ವಪ್ರಧಾನವಾಗುತ್ತದೆ ನೀವು ಮಕ್ಕಳ ಯೋಗ ಬಲದಿಂದ ಯೋಗಬಲದಿಂದಲೇ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ ಮತ್ತು ನೀವು ಪವಿತ್ರರಾಗಿ ಬಿಡುತ್ತೀರಿ ನೀವು ಪವಿತ್ರರಾದರೆ ಪವಿತ್ರರಿಗಾಗಿ ಪವಿತ್ರ ಪ್ರಪಂಚವೇ ಬೇಕು ಹೊಸ ಪ್ರಪಂಚವನ್ನು ಪವಿತ್ರ ಹಳೆಯ ಪ್ರಪಂಚವನ್ನು ಅಪವಿತ್ರವೆನ್ನಲಾಗುತ್ತದೆ ಪವಿತ್ರ ಪ್ರಪಂಚವನ್ನು ತಂದೆಯ ಸ್ಥಾಪನೆ ಮಾಡುತ್ತಾರೆ ಪತಿತ ಪ್ರಪಂಚವನ್ನು ರಾವಣನು ಸ್ಥಾಪನೆ ಮಾಡುತ್ತಾನೆ ಈ ಮಾತುಗಳನ್ನು ಯಾವುದೇ ಮನುಷ್ಯರು ತೆಗೆದುಕೊಂಡಿಲ್ಲ ಈ ಪಂಚವಿಕಾರಗಳು ಇಲ್ಲದೇ ಇದ್ದಿದ್ದರೆ ಮನುಷ್ಯರು ದುಃಖಿಯಾಗಿ ತಂದೆಯನ್ನು ಏಕೆ ನೆನಪು ಮಾಡುತ್ತಿದ್ದರು ತಂದೆಯು ತಿಳಿಸುತ್ತಾರೆ ನಾನೇ ದುಃಖ ಅರ್ಥ ಸುಖಕರ್ತನಾಗಿದ್ದೇನೆ ರಾವಣನ ಪಂಚವಿಕಾರಗಳ ಹತ್ತು ತೆಲೆಗಳ ಗೊಂಬೆಯನ್ನು ಮಾಡಿಬಿಟ್ಟಿದ್ದಾರೆ ಆ ರಾವಣನನ್ನು ಶತ್ರು ಎಂದು ತಿಳಿದು ಸುಡುತ್ತಾರೆ ಅಂದರೆ ದ್ವಾಪರದ ಆದಿಯಿಂದಲೇ ಸುಡುವುದನ್ನು ಆರಂಭಿಸುತ್ತಾರೆಂದಲ್ಲ ಯಾವಾಗ ತಮೋ ಪ್ರಧಾನರಾಗುವರೋ ಆಗ ಯಾವುದೇ ಮತ ಮತಾಂತದವರು ಕುಳಿತು ಈ ಹೊಸ ಪದ್ಧತಿಗಳನ್ನು ಮಾಡಿದ್ದಾರೆ ಯಾರಾದರೂ ಬಹಳ ದುಃಖವನ್ನು ಕೊಟ್ಟಾಗ ಅವರ ಪ್ರತಿಮೆಯನ್ನು ಮಾಡಿ ಸುಡುತ್ತಾರೆ ನೀವು ಮಕ್ಕಳಿಗೆ ಮುಕ್ಕಾಲು ಭಾಗ ಸುಖವಿರುತ್ತದೆ ಒಂದು ವೇಳೆ ಅರ್ಧ ದುಃಖವಿದ್ದರೂ ಸಹ ಮಜವೇ ಇರುವುದಿಲ್ಲ ತಂದೆಯು ತಿಳಿಸುತ್ತಾರೆ ನಿಮ್ಮ ಈ ದೇವಿ ದೇವತಾ ಧರ್ಮವು ಬಹಳ ಸುಖ ನೀಡುವಂಥದ್ದಾಗಿದೆ ಸೃಷ್ಟಿಯಂತೂ ಅನಾದಿಯಾಗಿ ಮಾಡಲ್ಪಟ್ಟಿದೆ ಸೃಷ್ಟಿಯು ಏಕಾಯಿತು ಇದು ಯಾವಾಗ ಮುಕ್ತಾಯವಾಗುವುದು ಎಂಬ ಮಾತನ್ನು ಯಾರೂ ಕೇಳಲು ಸಾಧ್ಯವಿಲ್ಲ ಈ ಚಕ್ರವು ಸುತ್ತುತ್ತಲೇ ಇರುತ್ತದೆ ಶಾಸ್ತ್ರಗಳಲ್ಲಿ ಕಲ್ಪದ ಆಯುಷ್ಯನ್ನು ಲಕ್ಷಾಂತರ ವರ್ಷಗಳೆಂದು ಬರೆದು ಬಿಟ್ಟಿದ್ದಾರೆ ಅವಶ್ಯವಾಗಿ ಸಂಗಮ ಯೋಗವು ಬರುವುದು ಯಾವಾಗ ಸೃಷ್ಟಿಯು ಬದಲಾಗುವುದು ಈಗ ಹೇಗೆ ನೀವು ಇದನ್ನು ಅನುಭವ ಮಾಡುತ್ತೀರೋ ಹಾಗೆ ಮತ್ಯಾರೂ ಅರಿತುಕೊಳ್ಳೋದಿಲ್ಲ ಬಾಲ್ಯದಲ್ಲಿ ರಾಧೇಕೃಷ್ಣರ್ ಎಂಬ ಹೆಸರಿರುತ್ತದೆ ನಂತರ ಸ್ವಯಂವರವಾಗುತ್ತದೆ ಇಬ್ಬರೂ ಬೇರೆ ಬೇರೆ ರಾಜಧಾನಿಯವರಾಗಿರುತ್ತಾರೆ ನಂತರ ಅವರ ಸ್ವಯಂವರವಾದಾಗ ಲಕ್ಷ್ಮೀನಾಡಾಗುತ್ತಾರೆ ಈ ಮಾತನ್ನು ಸಹ ಅರ್ಥ ಮಾಡಿಕೊಳ್ಳೋದಿಲ್ಲ ಈ ಮಾತುಗಳನ್ನು ತಂದೆಯೇ ತಿಳಿಸುತ್ತಾರೆ ತಂದೆಯು ಜ್ಞಾನಪೂರ್ಣನಾಗಿದ್ದಾರೆ ಅಂದರೆ ಅವರು ಎಲ್ಲರ ಹೃದಯವನ್ನು ಹೊಕ್ಕು ನೋಡುವವರು ಎಂದಲ್ಲ ಈಗ ನೀವು ಮಕ್ಕಳು ತೀದುಕೊಳ್ಳುತ್ತೀರಿ ತಂದೆಯು ಬಂದು ಜ್ಞಾನವನ್ನು ತಿಳಿಸುತ್ತಾರೆ ಜ್ಞಾನವು ಪಾಠಶಾಲೆಯಲ್ಲಿ ಸಿಗುತ್ತದೆ ಪಾಠಶಾಲೆ ಎಂದ ಮೇಲೆ ಗುರಿ ದೇವು ಅವಶ್ಯವಾಗಿರಬೇಕು ಈಗ ನೀವು ಓದುತ್ತಿದ್ದೀರಿ ಈ ಚಿಚಿ ಪ್ರಪಂಚದಲ್ಲಿ ನೀವು ರಾಜ್ಯ ಮಾಡಲು ಸಾಧ್ಯವಿಲ್ಲ ನೀವು ಪವಿತ್ರ ಸತೋಪ್ರಧಾನ ಪ್ರಪಂಚದಲ್ಲಿ ರಾಜ್ಯ ಮಾಡುವಿರಿ ರಾಜಯುಗವನ್ನು ಸತ್ಯುಗದಲ್ಲಿ ಕಲಿಸಿಕೊಡಲಾಗುವುದಿಲ್ಲ ಸಂಗಮ ಯುಗದಲ್ಲಿಯೇ ತಂದೆಯು ಬಂದು ರಾಜಯವನ್ನು ಕಲಿಸುತ್ತಾರೆ ಇದು ಬೇಹದ್ದಿನ ಮಾತಾಗಿದೆ ತಂದೆಯು ಯಾವಾಗ ಬರುತ್ತಾರೆಂಬುದೂ ಸಹ ಯಾರಿಗೂ ತಿಳಿದಿಲ್ಲ ಘೋರ ಅಂಧಕಾರದಲ್ಲಿದ್ದಾರೆ ಜ್ಞಾನ ಸೂರ್ಯನ ಹೆಸರಿನಿಂದ ಜಪಾನ್ನಲ್ಲಿರೋರು ತಮ್ಮನ್ನು ಸೂರ್ಯವಂಶಿಗಳೆಂದು ಕರೆಸಿಕೊಳ್ಳುತ್ತಾರೆ ವಾಸ್ತವದಲ್ಲಿ ದೇವತೆಗಳು ಸೂರ್ಯವಂಶಿಗಳಾದರೂ ಸೂರ್ಯವಂಶಿಯವರ ರಾಜ್ಯವು ಸತ್ಯುಗದಲ್ಲೇ ಇತ್ತು ಜ್ಞಾನ ಸೂರ್ಯ ಪ್ರಕಟ ಅಜ್ಞಾನ ಅಂಧಕಾರ ವಿನಾಶವೆಂದು ಗಾಯನವಿದೆ ಅಂದಾಗ ಭಕ್ತಿ ಮಾರ್ಗದ ಅಂಧಕಾರ ವಿನಾಶವಾಗುವುದು ಹೊಸ ಪ್ರಪಂಚವೇ ಹಳೆಯದು ಹಳೆಯ ಪ್ರಪಂಚದಿಂದ ಮತ್ತೆ ಹೊಸದಾಗುತ್ತದೆ ಇದು ಬೇಹದ್ದಿನ ಅತಿ ದೊಡ್ಡ ಮನೆಯಾಗಿದೆ ಇದು ಎಷ್ಟು ದೊಡ್ಡ ರಂಗಮಂಚವಾಗಿದೆ ಸೂರ್ಯ ಚಂದ್ರ ನಕ್ಷತ್ರಗಳು ಎಷ್ಟೊಂದು ಕಾರ್ಯ ಮಾಡುತ್ತದೆ ರಾತ್ರಿಯಲ್ಲಿ ಬಹಳ ಕೆಲಸ ನಡೆಯುತ್ತದೆ ಹಾಗೆ ನೋಡಿದರೆ ಕೆಲವು ರಾಜರು ದಿನದಲ್ಲಿ ಮಲಗುತ್ತಾರೆ ರಾತ್ರಿಯ ಸಮಯದಲ್ಲಿ ತಮ್ಮ ಸಮಯ ನಡೆಸುತ್ತಾರೆ ಇದು ಈಗಲೂ ಸಹ ಕೆಲವೊಂದೆಡೆ ನಡೆಯುತ್ತಿದೆ ಕಾರ್ಖಾನೆಗಳು ಸಹ ರಾತ್ರಿಯಲ್ಲೇ ನಡೆಯುತ್ತದೆ ಆದರೆ ಇದು ಹದ್ದಿನ ದಿನ ರಾತ್ರಿಯಾಗಿದೆ ಅದು ಬೇಹದ್ದಿನ ಮಾತಾಗಿದೆ ಈ ಮಾತುಗಳನ್ನು ನಿಮ್ಮ ವಿನಃ ಮತ್ಯಾರು ಬುದ್ಧಿಯಲ್ಲಿಯೂ ಇಲ್ಲ ಶಿವ ತಂದೆಯನ್ನು ಸಹ ತಿಳಿದುಕೊಂಡಿಲ್ಲ ತಂದೆಯು ಪ್ರತಿಯೊಂದು ಮಾತನ್ನು ತಿಳಿಸುತ್ತಿರುತ್ತಾರೆ ಬ್ರಹ್ಮನನ್ನು ಕುರಿತು ತಿಳಿಸುತ್ತಾರೆ ಇದು ಪ್ರಜಾಪಿತ ಬ್ರಹ್ಮನಾಗಿದ್ದಾರೆ ಇವರು ಪ್ರಜಾಪಿತ ಬ್ರಹ್ಮನಾಗಿದ್ದಾರೆ ತಂದೆಯು ಸೃಷ್ಟಿಯನ್ನು ರಚನೆ ಮಾಡಬೇಕೆಂದರೆ ಅವಶ್ಯವಾಗಿ ಇವರಲ್ಲಿ ಪ್ರವೇಶ ಮಾಡುತ್ತಾರೆ ಪಾವನ ಮನುಷ್ಯರು ಅವಶ್ಯವಾಗಿ ಸತ್ಯುಗದಲ್ಲೇ ಇರುತ್ತಾರೆ ಕಲಿಯುಗದಲ್ಲಿ ಎಲ್ಲರೂ ವಿಕಾರದಿಂದಲೇ ಜನ್ಮ ಪಡೆಯುತ್ತಾರೆ ಆದ್ದರಿಂದಲೇ ಪತಿತ್ರೆಂದು ಕರೆಯುತ್ತಾರೆ ವಿಕಾರವಿಲ್ಲದೆ ಸೃಷ್ಟಿಯು ಹೇಗೆ ನಡೆಯುತ್ತದೆ ಎಂದು ಮನುಷ್ಯರು ಹೇಳುತ್ತಾರೆ ಅರೆ ದೇವತೆಗಳಿಗೆ ನೀವು ಸಂಪೂರ್ಣ ನಿರ್ವಿಕಾರಿಗಳೆಂದು ಹೇಳುತ್ತೀರಿ ಎಷ್ಟು ಶುದ್ಧತೆಯಿಂದ ಅವರ ಮಂದಿರಗಳನ್ನು ಕಟ್ಟುತ್ತಾರೆ ಬ್ರಾಹ್ಮಣರಲ್ಲದೆ ಮತ್ತಾರನ್ನೂ ಒಳಗೆ ಬರಮಾಡಿಕೊಳ್ಳುವುದಿಲ್ಲ ವಾಸ್ತವದಲ್ಲಿ ಈ ದೇವತೆಗಳನ್ನು ವಿಕಾರಿಗಳು ಸ್ಪರ್ಶಿಸುವುದಕ್ಕೂ ಸಾಧ್ಯವಿಲ್ಲ ಆದರೆ ಇತ್ತೀಚೆಗೆ ಎಲ್ಲರೂ ಹಣದಿಂದಲೇ ನಡೆಯುತ್ತದೆ ಯಾರಾದರೂ ಮನೆಯಲ್ಲಿ ಮಂದಿರ ಮಾಡಿಕೊಳ್ಳುತ್ತಾರೆಂದರೆ ಬ್ರಾಹ್ಮಣರನ್ನೇ ಕರೆಸುತ್ತಾರೆ ಈಗಂತೂ ಕೇವಲ ಹೆಸರು ಮಾತ್ರ ಬ್ರಾಹ್ಮಣರೆಂದಿದೆ ಆದರೆ ಅವರೂ ಸಹ ಪತಿತನಾಗಿದ್ದಾರೆ ಈ ಪ್ರಪಂಚವೇ ವಿಕಾರಿಯಾಗಿದೆ ಆದ್ದರಿಂದ ಪೂಜೆಯು ವಿಕಾರಿಗಳಿಂದಲೇ ಆಗುತ್ತದೆ ನಿರ್ವಿಕಾರಿಗಳು ಎಲ್ಲಿಂದ ಬರುವರು ನಿರ್ವಿಕಾರಿಗಳು ಸತ್ಯುಗದಲ್ಲೇ ಇರುತ್ತಾರೆ ವಿಕಾರದಲ್ಲಿ ಯಾರು ಹೋಗುವುದಿಲ್ಲವೋ ಅವರಿಗೆ ನಿರ್ವಿಕಾರಿಗಳೆಂದು ಹೇಳುತ್ತಾರೆಂದಲ್ಲ ಶರೀರವಂತೂ ವಿಕಾರದಿಂದಲೇ ಜನ್ಮ ಪಡೆದಿದೆ ಅಲ್ಲವೇ ತಂದೆಯು ಒಂದೇ ಮಾತನ್ನು ತಿಳಿಸಿದ್ದಾರೆ ಇದೆಲ್ಲವೂ ರಾವಣ ರಾಜ್ಯವಾಗಿದೆ ರಾಮ ರಾಜ್ಯದಲ್ಲಿ ಸಂಪೂರ್ಣ ನಿರ್ವಿಕಾರಿಗಳಿರುತ್ತಾರೆ ರಾವಣ ರಾಜ್ಯದಲ್ಲಿ ವಿಕಾರಿಗಳಿದ್ದಾರೆ ಸತ್ಯುಗದಲ್ಲಿ ಪವಿತ್ರತೆ ಇತ್ತು ಆಗ ಸುಖ ಶಾಂತಿ ಇತ್ತು ನೀವು ಇದನ್ನು ತೋರಿಸುತ್ತೀರಿ ಸತ್ಯುಗದಲ್ಲಿ ಈ ಲಕ್ಷ್ಮೀನಾರಾಯಣ ರಾಜ್ಯವಿರುತ್ತದೆ ಅಲ್ಲವೇ ಅಲ್ಲಿ ಪಂಚವಿಕಾರಗಳಿರುವುದಿಲ್ಲ ಅದು ಪವಿತ್ರ ರಾಜ್ಯವಾಗಿತ್ತು ಅದನ್ನು ಭಗವಂತ ಸ್ಥಾಪನೆ ಮಾಡುತ್ತಾರೆ ಭಗವಂತನು ಪತಿ ರಾಜ್ಯವನ್ನೇನೂ ಸ್ಥಾಪನೆ ಮಾಡೋದಿಲ್ಲ ಸತ್ಯುಗದಲ್ಲಿ ಒಂದು ವೇಳೆ ಪತಿತರಿದ್ದರೆ ಭಗವಂತನನ್ನು ಕರೆತಿದ್ದರಲ್ಲವೇ ಅಲ್ಲಂತೂ ಯಾರೂ ಕರೆಯೋದೇ ಇಲ್ಲ ಸುಖದಲ್ಲಿ ಯಾರೂ ನೆನಪು ಮಾಡೋದಿಲ್ಲ ಸುಖದ ಸಾಗರ ಪವಿತ್ರತೆ ಸಾಗರ ಎಂದು ಪರಮಾತ್ಮನ ಮಹಿಮೆಯನ್ನು ಮಾಡುತ್ತಾರೆ ಶಾಂತಿಯು ಬೇಕೆಂದು ಎಲ್ಲರೂ ಕೇಳುತ್ತಾರೆ ಈಗ ಇಡೀ ಪ್ರಪಂಚದಲ್ಲಿ ಸಂಪೂರ್ಣ ಶಾಂತಿಯನ್ನು ಮನುಷ್ಯರು ಹೇಗೆ ಸ್ಥಾಪಿಸುವರು ಶಾಂತಿಯ ರಾಜ್ಯವು ಸ್ವರ್ಗದಲ್ಲಿ ಮಾತ್ರವೇ ಇತ್ತು ಯಾವಾಗ ಪರಸ್ಪರ ಹೊದ ಹೊಡೆದಾಡಿದರು ಆಗ ಅವರನ್ನು ಶಾಂತಗೊಳಿಸಲಾಗುತ್ತಿತ್ತು ಸತ್ಯುಗದಲ್ಲಂತೂ ಒಂದೇ ರಾಜ್ಯವಿರುತ್ತದೆ ತಂದೆ ತಿಳಿಸುತ್ತಾರೆ ಈ ಹಳೆಯ ಪ್ರಪಂಚವೇ ಈಗ ಸಮಾಪ್ತಿಯಾಗಲಿದೆ ಈ ಮಹಾಭಾರತ ಯುದ್ಧದಲ್ಲಿ ಎಲ್ಲರೂ ವಿನಾಶವಾಗುತ್ತಾರೆ ವಿನಾಶಕಾಲೆ ವಿಪರೀತ ಬುದ್ಧಿ ಎಂಬ ಅಕ್ಷರವನ್ನು ಬರೆಯಲಾಗಿದೆ ಅವಶ್ಯವಾಗಿ ಪಾಂಡವರು ನೀವಲ್ಲವೇ ನೀವು ಆತ್ಮೀಯ ಮಾರ್ಗದರ್ಶಕರಾಗಿದ್ದೀರಿ ಎಲ್ಲರಿಗೆ ಮುಕ್ತಿಧಾಮದ ಮಾರ್ಗವನ್ನು ತೋರಿಸುತ್ತೀರಿ ಅದು ಆತ್ಮಗಳ ಮನೆ ಶಾಂತಿಧಾಮವಾಗಿದೆ ಇದು ದುಃಖಧಾಮವಾಗಿದೆ ಆದ್ದರಿಂದ ಈಗ ತಂದೆಯ ತಿಳಿಸುತ್ತಾರೆ ಈ ದುಃಖಧಾಮವನ್ನು ನೋಡುತ್ತಿದ್ದರೂ ಮರೆತು ಹೋಗಿ ಕೇವಲ ನಾವೀಗ ಶಾಂತಿಧಾಮದಲ್ಲಿ ಹೋಗಬೇಕಾಗಿದೆ ಇದನ್ನು ಆತ್ಮವೇ ಹೇಳುತ್ತದೆ ಆತ್ಮವೇ ಅನುಭೂತಿ ಮಾಡುತ್ತದೆ ನಾನು ಆತ್ಮನಾಗಿದ್ದೇನೆಂದು ಆತ್ಮಕ್ಕೆ ಈಗ ಸ್ಮೃತಿಯೂ ಬಂದಿದೆ ತಂದೆ ತಿಳಿಸುತ್ತಾರೆ ನಾನು ಹೇಗಿದ್ದೇನೆ ಯಾರಾಗಿದ್ದೇನೆ ಎಂಬುದನ್ನು ಯಥಾರ್ಥವಾಗಿ ಅನ್ನರ್ಯಾರೂ ತಿಳಿದು ಅರಿತುಕೊಳ್ಳಲು ಸಾಧ್ಯವಿಲ್ಲ ನಾನು ಬಿಂದುವಾಗಿದ್ದೇನೆಂದು ನಿಮಗೆ ತಿಳಿಸಿದ್ದಾರೆ ನಿಮಗಿದು ಪದೇ ಪದೇ ಬುದ್ಧಿಯಲ್ಲಿರಬೇಕು ನಾವು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಹೇಗೆ ಸುತ್ತಿದ್ದೇವೆ ಇದರಲ್ಲಿ ತಂದೆ ನೆನಪೂ ಬರುವುದು ಮನೆ ನೆನಪೂ ಬರುವುದು ಚಕ್ರದ ನೆನಪೂ ಬರುವುದು ವಿಶ್ವದ ಇತಿಹಾಸ ಭೂಗಳವನ್ನು ನೀವೇ ಅರಿತುಕೊಂಡಿದ್ದೀರಿ ಎಷ್ಟೊಂದು ಖಂಡಗಳಿವೆ ಎಷ್ಟೊಂದು ಯುದ್ಧಗಳಾಯಿತು ಸತ್ಯುಗದಲ್ಲಿ ಯುದ್ಧದ ಮಾತೇ ಇಲ್ಲ ರಾಮರಾಜ್ಯವೆಲ್ಲಿ ರಾವಣ ರಾಜ್ಯವೆಲ್ಲಿ ಈಗ ನೀವು ಹೇಗೆ ಈಶ್ವರ್ಯ ರಾಜ್ಯದಲ್ಲಿದ್ದೀರಿ ಏಕೆಂದರೆ ರಾಜ್ಯ ಸ್ಥಾಪನೆ ಮಾಡಲು ಈಶ್ವರನು ಇಲ್ಲಿಗೆ ಬಂದಿದ್ದಾರೆ ಈಶ್ವರನಂತೂ ರಾಜ್ಯ ಮಾಡುವುದಿಲ್ಲ ರಾಜ್ಯ ಭಾಗ್ಯವನ್ನು ತೆಗೆದುಕೊಳ್ಳುವುದಿಲ್ಲ ನಿಷ್ಕಾಮ ಸೇವೆ ಮಾಡುತ್ತಾರೆ ಸರ್ವಶ್ರೇಷ್ಠ ಭಗವಂತನು ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ ಬಾಬಾ ಎಂದು ಹೇಳೋದ್ರಿಂದಲೇ ಒಮ್ಮೆಲೇ ಖುಷಿಯ ನಶೆ ಏರಬೇಕು ನಿಮ್ಮ ಅಂತಿಮ ಸ್ಥಿತಿಯ ಅತೀಂದ್ರ ಸುಖದ ಗಾಯನವಿದೆ ಯಾವಾಗ ಪರೀಕ್ಷೆ ದಿನಗಳು ಹತ್ತಿರ ಬರುವುದು ಆ ಸಮಯದಲ್ಲಿ ಎಲ್ಲವೂ ಸಾಕ್ಷಾತ್ಕಾರವಾಗುವುದು ಅತೀಂದ್ರ ಸುಖವೂ ಸಹ ಮಕ್ಕಳಿಗೆ ನಂಬರ್ ವಾರಿದೆ ಇದೆ ಕೆಲವರಂತೂ ತಂದೆ ನೆನಪಿನಲ್ಲಿ ಅಪಾರ ಖುಷಿಯಲ್ಲಿರುತ್ತಾರೆ ನೀವು ಮಕ್ಕಳಿಗೆ ಇಡೀ ದಿನ ಇದೇ ಸ್ಮೃತಿಯು ಬರುತ್ತಿರಲಿ ಓಹೋ ಬಾಬಾ ತಾವು ನಮ್ಮನ್ನು ಹೇಗಿದ್ದವರನ್ನು ಹೇಗೆ ಮಾಡಿದ್ರಿ ತಮ್ಮಿಂದ ನಮಗೆ ಎಷ್ಟೊಂದು ಸುಖ ಸಿಗುತ್ತದೆ ತಂದೆಯನ್ನು ನೆನಪು ಮಾಡುತ್ತಾ ಆನಂದ ಬಾಷ್ಪಗಳು ಬಂದು ಬಿಡುತ್ತವೆ ಬಾಬಾ ತಾವು ಬಂದು ದುಃಖದಿಂದ ಬಿಡಿಸುತ್ತೀರಿ ವಿಷಯ ಸಾಗರಿಂದ ಕ್ಷೀರಸಾರದೆಡೆಗೆ ಕರೆದುಕೊಂಡು ಹೋಗುತ್ತೀರಿ ತಮ್ಮದು ಚಮತ್ಕಾರವಾಗಿದೆ ಬಾಬಾ ಎಂದು ಇಡೀ ದಿನ ಇದೇ ನಶಿಲಿರಬೇಕು ತಂದೆಯು ಯಾವ ಸಮಯದಲ್ಲಿ ನಿಮಗೆ ನೆನಪು ತರಿಸೋರೋ ಆಗ ನೀವು ಎಷ್ಟು ಗದ್ಗದಾಗುತ್ತೀರಿ ಶಿವ ತಂದೆಯು ನಮಗೆ ರಾಜವನ್ನು ಕಲಿಸುತ್ತಾರೆ ಅವಶ್ಯವಾಗಿ ಶಿವರಾತ್ರಿಯನ್ನೂ ಆಚರಿಸಲಾಗುತ್ತದೆ ಆದರೆ ಮನುಷ್ಯರು ಗೀತೆಯಲ್ಲಿ ಶಿವತಂದೆಯ ಬದಲು ಕೃಷ್ಣನ ಹೆಸರನ್ನು ಹಾಕಿಬಿಟ್ಟಿದ್ದಾರೆ ಇದು ಮೊಟ್ಟ ಮೊದಲನೆಯ ಅತಿ ದೊಡ್ಡ ತಪ್ಪಾಗಿದೆ ನಂಬರ್ ಒನ್ ಗೀತೆಯಲ್ಲೇ ತಪ್ಪು ಮಾಡಿಬಿಟ್ಟಿದ್ದಾರೆ ನಾಟಕವೇ ಹೀಗೆ ಮಾಡಲ್ಪಟ್ಟಿದೆ ತಂದೆಯು ಬಂದು ಈ ತಪ್ಪನ್ನು ತೀರಿಸುತ್ತಾರೆ ಪತಿತ ಪಾವನನು ನಾನಾಗಿದ್ದೇನೋ ಅಥವಾ ಕೃಷ್ಣನು ನಾನು ನಿಮಗೆ ರಾಜಿಗೋನು ಕಲಸಿ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಿದೆನು ನನ್ನದೇ ಗಾಯನವಿದೆಯಲ್ಲವೇ ಮೂರ್ತಿ ಅಯ್ಯೋ ನಿಜ ಅವಿನಾಶಿ ಈ ಮಹಿಮೆಯನ್ನು ಕೃಷ್ಣನಿಗೆ ಮಾಡಲು ಸಾಧ್ಯವಿಲ್ಲ ಕೃಷ್ಣನು ಪುನರ್ಜನ್ಮದಲ್ಲಿ ಬರುತ್ತಾನೆ ನೀವು ಮಕ್ಕಳಲ್ಲಿಯೂ ನಂಬರ್ ವಾರ್ ಇದ್ದಾರೆ ಕೆಲವರ ಬುದ್ಧಿಯಲ್ಲಷ್ಟೇ ಈ ಮಾತುಗಳಿರುತ್ತವೆ ಜ್ಞಾನದ ಜೊತೆ ನಡವಳಿಕೆಯೂ ಚೆನ್ನಾಗಿರಬೇಕು ಮಾಯೇನೂ ಕಡಿಮೆ ಇಲ್ಲ ಯಾರು ಮೊಟ್ಟ ಮೊದಲು ಬರುವರೋ ಅವರು ಬಹಳ ಶಕ್ತಿಶಾಲಿಗಳಾಗಿರುತ್ತಾರೆ ಪಾತ್ರಧಾರಿಗಳಲ್ಲಿಯೂ ಭಿನ್ನ ಭಿನ್ನ ಇರ್ತಾರೆ ನಾಯಕ ನಾಯಕಿಯ ಪಾತ್ರವು ಭಾರತವಾಸಿಗಳೇ ಸಿಕ್ಕಿದೆ ನೀವು ಎಲ್ಲರನ್ನೂ ರಾವಣ ರಾಜ್ಯದಿಂದ ಬಿಡಿಸುತ್ತೀರಿ ಶ್ರೀಮತ್ ಅನುಸಾರ ನಿಮ್ಗೆ ಎಷ್ಟೊಂದು ಬಲವು ಸಿಗುತ್ತದೆ ಮಾಯು ಬಹಳ ಮೋಸಗಾರನಾಗಿದೆ ನಡೆಯುತ್ತಾ ನಡೆಯುತ್ತಾ ಮೋಸಗೊಳಿಸುತ್ತದೆ ತಂದೆಯು ಪ್ರೀತಿಯ ಸಾಗರನಾಗಿದ್ದಾರೆ ಅಂದ ಮೇಲೆ ನೀವು ಮಕ್ಕಳು ಸಹ ತಂದೆ ಸಮಾನ ಪ್ರೀತಿಯ ಸಾಗರನಾಗಬೇಕಾಗಿದೆ ಎಂದೂ ಕಠುಚನ ಮಾತನಾಡಬಾರದು ಯಾರಿಗಾದರೂ ದುಃಖ ಕೊಟ್ಟರೆ ದುಃಖಿಯಾಗಿಯೇ ಸಾಯುವರು ಆದ್ದರಿಂದ ಈ ಚಟಗಳನ್ನು ಕಳೆಯಬೇಕು ವಿಷಯ ಸಾಗರದಲ್ಲಿ ಮುಳುಗುವುದೇ ಕೆಟ್ಟದಕ್ಕಿಂತ ಕೆಟ್ಟ ಚಟವಾಗಿದೆ ತಂದೆಯೂ ಸಹ ತೀರಿಸುತ್ತಾರೆ ಕಾಮ ಮಹಾಶತ್ರುವಾಗಿದೆ ಎಷ್ಟೊಂದು ಮಂದಿ ಕನ್ಯರು ಪೆಟ್ಟು ತಿನ್ನುತ್ತಾರೆ ಕೆಲ ಕೆಲವರಂತೂ ತಮ್ಮ ಮಕ್ಕಳಿಗೆ ಬಲೆ ಪವಿತ್ರರಾಗಿರೆಂದು ಹೇಳುತ್ತಾರೆ ಅರೆ ಮೊದಲು ತಾನು ಪವಿತ್ರನಾಗಿ ಮಕ್ಕಳನ್ನು ತಂದೆಗೆ ಕೊಟ್ಟು ಬಿಟ್ಟಿರಿ ಖರ್ಚಿನ ಹೊರೆಯಿಂದ ಇನ್ನೂ ಮುಕ್ತರಾದಿರಿ ಏಕೆಂದರೆ ಇವರ ಅದೃಷ್ಟದಲ್ಲಿ ಏನಿದೆಯೋ ತಿಳಿದಿಲ್ಲ ಮುಂದೆ ಸುಖವಾದ ಮನೆ ಸಿಗುವುದೋ ಅಥವಾ ಇಲ್ಲವೋ ಅದಕ್ಕಿಂತಲೂ ಸಮರ್ಪಣೆ ಮಾಡಿಸುವುದೇ ಒಳ್ಳೆಯದೆಂದು ತಿಳಿಯುತ್ತಾರೆ ಈಗಿನ ಸಮಯದಲ್ಲಿ ಮಕ್ಕಳಿಗೆ ಬಹಳಷ್ಟು ಖರ್ಚಾಗುತ್ತದೆ ಬಡವರಂತೂ ಬಹುಬೇಗನೆ ಕೊಟ್ಟು ಬಿಡುತ್ತಾರೆ ಕೆಲವರಿಗಂತೂ ಮೋಹವಿರುತ್ತದೆ ಮೊದಲು ಒಬ್ಬರು ಕಾಡು ಜನಾಂಗದ ಸ್ತ್ರೀಯರು ಬರುತ್ತಿದ್ದರೂ ಅವರು ಜ್ಞಾನದಲ್ಲಿ ಬರಲು ಬಿಡಲಿಲ್ಲ ಏಕೆಂದರೆ ಇವರು ಜಾದೂ ಮಾಡುತ್ತಾರೆಂಬ ಭಯವಿತ್ತು ಭಗವಂತನಿಗೆ ಜಾದೂಗಾರ್ನೆಂತಲೂ ಕರೆಯುತ್ತಾರೆ ದಯಾಸಾಗರ್ನೆಂದು ಭಗವಂತನಿಗೆ ಹೇಳುತ್ತಾರೆ ಹೊರತು ಕೃಷ್ಣನಿಗೆ ಹೇಳುವುದಿಲ್ಲ ನಿರ್ದಯ್ಯಿಂದ ಬಿಡಿಸುವವರೇ ದಯಾ ಹೃದಯ ಆಗಿದ್ದಾರೆ ರಾವಣನು ನಿರ್ದಯಿಯಾಗಿದ್ದಾನೆ ಮೊಟ್ಟ ಮೊದಲು ಜ್ಞಾನವಾಗಿದೆ ಜ್ಞಾನ ಭಕ್ತಿ ನಂತರ ವೈರಾಗ್ಯ ಭಕ್ತಿ ಜ್ಞಾನ ಮತ್ತು ವೈರಾಗ್ಯವೆಂದು ಹೇಳುವುದಿಲ್ಲ ಜ್ಞಾನದ ವೈರಾಗ್ಯವೆಂದು ಹೇಳುವುದಿಲ್ಲ ಭಕ್ತಿಯಿಂದ ವೈರಾಗ್ಯವು ಬರುತ್ತದೆ ಆದ್ದರಿಂದ ಜ್ಞಾನ ಭಕ್ತಿ ವೈರಾಗ್ಯ ಇದು ಸರಿಯಾದ ಶಬ್ದವಾಗಿದೆ ತಂದೆಯು ನಿಮಗೆ ಬೇಹದ್ದಿನ ಅರ್ಥಾತ್ ಹಳೆಯ ಪ್ರಪಂಚದಿಂದ ವೈರಾಗ್ಯ ತರಿಸುತ್ತಾರೆ ಸನ್ಯಾಸಿಗಳಂತೂ ಕೇವಲ ಗೃಹಸ್ಥದಿಂದ ವೈರಾಗ್ಯವನ್ನು ಹೊಂದುತ್ತಾರೆ ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ ಮನುಷ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ ಭಾರತವು ಹಂಡ್ರೆಡ್ ಪರ್ಸೆಂಟ್ ಸಾಹಕಾರ ನಿರ್ವಿಕಾರಿ ಆರೋಗ್ಯವಂತನಾಗಿದ್ದು ಇಲ್ಲಿ ಎಂದೂ ಅಕಾಲಮೃತ್ಯಾಗುತ್ತಿರಲಿಲ್ಲ ಇವೆಲ್ಲ ಮಾತುಗಳ ಧಾರಣೆಯು ಕೆಲವು ಮಂದಿಗೆ ಆಗುತ್ತದೆ ಯಾರು ಚೆನ್ನಾಗಿ ಸರ್ವಿಸ್ ಮಾಡುವರೋ ಅವರು ಬಹಳ ಸಾಹುಕಾರರಾಗುತ್ತಾರೆ ಮಕ್ಕಳಿಗಂತೂ ಇಡೀ ದಿನ ಬಾಬಾ ಬಾಬಾ ಎಂದೇ ನೆನಪಿರಬೇಕು ಆದರೆ ಮಾಯು ನೆನಪು ಮಾಡಲು ಬಿಡುವುದಿಲ್ಲ ತಂದೆಯು ತಿಳಿಸುತ್ತಾರೆ ಸತೋಪ್ರಧನ್ರಾಗಬೇಕೆಂದರೆ ನಡೆಯುತ್ತಾ ತಿರುಗಾಡುತ್ತಾ ತಿನ್ನುತ್ತಲೂ ನನ್ನನ್ನು ನೆನಪು ಮಾಡಿ ನಾನು ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತೇನೆ ಅಂದ ಮೇಲೆ ನೀವು ನೆನಪು ಮಾಡುವುದಿಲ್ಲವೇ ಅನೇಕರಿಗೆ ಮಾಯ ಬಿರುಗಾಳಿಗಳು ಬಹಳಷ್ಟು ಬರುತ್ತವೆ ತಂದೆಯು ತಿಳಿಸುತ್ತಾರೆ ಇದೆಲ್ಲವೂ ಆಗುತ್ತದೆ ನಾಟಕದಲ್ಲಿ ನಿಗದಿಯಾಗಿದೆ ಸ್ವರ್ಗದ ಸ್ಥಾಪನೆಯೂ ಸಹ ಆಗಲೇಬೇಕಾಗಿದೆ ಸದಾ ಹೊಸ ಪ್ರಪಂಚಂತೂ ಇರಲು ಸಾಧ್ಯವಿಲ್ಲ ಚಕ್ರವು ತಿರುಗುತ್ತದೆ ಎಂದರೆ ಮತ್ತೆ ಅವಶ್ಯವಾಗಿ ಕೆಳಗಿಳಿಯುತ್ತೀರಿ ಪ್ರತಿಯೊಂದು ವಸ್ತು ಹೊಸದ್ರಿಂದ ಹಳೆಯದು ಅವಶ್ಯವಾಗಿ ಆಗುತ್ತದೆ ಈ ಸಮಯದಲ್ಲಿ ಮಾಯು ಎಲ್ಲರನ್ನೂ ಏಪ್ರಿಲ್ ಫುಲ್ ಮಾಡಿಬಿಟ್ಟಿದೆ ತಂದೆಯು ಬಂದು ಪವಿತ್ರನಾಗಿ ಮಾಡುತ್ತಾರೆ ಒಳ್ಳೆಯದು ಮಧುರಾತಿ ಮೊದಲ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ ದಾದರವರ नेप प्रीति नमस्ते आत्मीय मकड़े आत्मीय नमस्ते आत्मीय ना आत्मीय प्रीति हागु नमस्ते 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 सदा रहेंगे हस्ते हस्ते जाएंगे फरिश्ते फरिश्ते वा बाबा वाह शुक्रिया बाबा आपका बहुत बहुत शुक्रिया उदाहरण मुख्य सार पॉइंट ತಂದೆಯ ಸಮಾನ ಪ್ರೀತಿಯ ಸಾಗರರಾಗಬೇಕಾಗಿದೆ ಎಂದೂ ಯಾರಿಗೂ ದುಃಖ ಕೊಡಬಾರದು ಕಟುವಚನಗಳನ್ನು ಮಾತನಾಡಬಾರದು ಕೆಟ್ಟ ಚಟಗಳನ್ನು ಅಳಸಬೇಕಾಗಿದೆ ಸೆಕೆಂಡ್ ಪಾಯಿಂಟ್ ತಂದೆಯೊಂದಿಗೆ ಮಧುರಾತಿ ಮಧುರವಾದ ಮಾತುಗಳನ್ನು ಆಡುತ್ತಾ ಇದೇ ನಶೆಯಲ್ಲಿರಬೇಕಾಗಿದೆ ಓಹೋ ತಂದೆಯಿ ತಾವು ನಮ್ಮನ್ನು ಹೇಗಿದ್ದವರನ್ನು ಹೇಗೆ ಮಾಡಿದಿರಿ ತಾವು ನಮಗೆಷ್ಟು ಸುಖವನ್ನು ಕೊಟ್ಟಿದ್ದೀರಿ ಬಾಬಾ ತಾವು ಕ್ಷೀರಸಾಗರದಲ್ಲಿ ಕರೆದುಕೊಂಡು ಹೋಗಿವಿರಿ ಇಡೀ ದಿನ ಬಾಬಾ ಬಾಬಾ ಎಂದು ನೆನಪಿರಲಿ ಇವತ್ತಿನ ವರದಾನ ಆಗಿದೆ ಸರ್ವ ಸಂಬಂಧ ಮತ್ತು ಸರ್ವ ಗುಣಗಳ ಅನುಭೂತಿಯಲ್ಲಿ ಸಂಪನ್ನರಾಗುವಂತಹ ಸಂಪೂರ್ಣ ಮೂರ್ತಿ ಭವ ಸಂಗಮ ಯುಗದಲ್ಲಿ ವಿಶೇಷ ಸರ್ವ ಪ್ರಾಪ್ತಿಗಳಲ್ಲಿ ಸ್ವಯಂಗೆ ಸಂಪನ್ನರಾಗಬೇಕು ಆದ್ದರಿಂದ ಸರ್ವ ಖಜಾನೆ ಸರ್ವ ಸಂಬಂಧ ಸರ್ವ ಗುಣ ಮತ್ತು ಕರ್ತವ್ಯವನ್ನು ಎದುರಿಗಿಟ್ಟುಕೊಂಡು ಚೆಕ್ ಮಾಡಿಕೊಳ್ಳಿ ನಾನು ಸರ್ವ ಮಾತುಗಳಲ್ಲಿ ಅನುಭವಿಯಾಗಿರುವೆನಾ ಎಂದು ಒಂದು ವೇಳೆ ಯಾವುದಾದ್ರೂ ಮಾತಿನ ಅನುಭವ ಕೊರತೆ ಇದ್ದರೆ ಅದರಲ್ಲಿ ಸ್ವಯಂಗೆ ಸಂಪನ್ನರನ್ನಾಗಿ ಮಾಡಿಕೊಳ್ಳಿ ಒಂದಾದರೂ ಸಂಬಂಧ ಅಥವಾ ಗುಣದಲ್ಲಿ ಕೊರತೆ ಇದ್ದಲ್ಲಿ ಸಂಪೂರ್ಣ ಸ್ಟೇಜ್ ಅಥವಾ ಸಂಪೂರ್ಣ ಮೂರ್ತಿ ಎಂದು ಹೇಳಿಕೊ ಹೇಳಿಸಿಕೊಳ್ಳುವುದಿಲ್ಲ ಆದ್ದರಿಂದ ತಂದೆಯ ಗುಣ ಅಥವಾ ತಮ್ಮ ಆದಿ ಸ್ವರೂಪದ ಗುಣಗಳ ಅನುಭವ ಮಾಡಿ ಆಗ ಸಂಪೂರ್ಣ ಮೂರ್ತಿ ಆಗುವಿರಿ ಇವತ್ತಿನ ಶ್ಲೋಗನಾಗಿದೆ ಆಗಿದೆ ಜೋಶ್ನಲ್ಲಿ ಬರುವುದು ಸಹ ಮನಸ್ಸಿನಿಂದ ಅಳುವುದು ಈಗ ಅಳುವ ಫೈಲ್ ಸಮಾಪ್ತಿ ಮಾಡಿ ಇವತ್ತಿನ ಅವ್ಯಕ್ತ ಸೂಚನೆಯಾಗಿದೆ ತಮ್ಮ ಶಕ್ತಿಶಾಲಿ ಮನಸಾ ಮೂಲಕ ಸಕಾಶ್ ಕೊಡೋ ಸೇವೆ ಮಾಡಿರಿ ಮನಸಾ ಸೇವೆ ಮಾಡೋದಕ್ಕೆ ಸರ್ವ ಶಕ್ತಿಗಳನ್ನು ತಮ್ಮ ಜೀವನದ ಅಂಗ ಮಾಡಿಕೊಳ್ಳಿರಿ ಇಂಥ ತಂದೆ ಸಮಾನ ಸಂಪೂರ್ಣರಾಗಿ ಯಾವುದರಿಂದ ಯಾವುದೇ ರೀತಿಯ ಕೊರತೆ ಇರಬಾರದು ಆಗ ಶ್ರೇಷ್ಠ ಸಂಕಲ್ಪಗಳ ಏಕಾಗ್ರತೆಗಳ ಮೂಲಕ ಅರ್ಥಾತ್ ಮನಸಾ ಮೂಲಕ ಸ್ವತಃ ಸಕಾಶ ಹರಡಿಸಿರಿ Okay, Om Shanti, have a nice day, take care.